ಗಾಯ್ಸ್, ಇವಾಗ ನಾವು ಕಾಡು ಮಧ್ಯದಲ್ಲಿ ಲೊಕೇಟ್ ಆಗಿರುವಂಥ ಸ್ವರ್ಣಮುಖಿ ಅಂತ ಟೆಂಪಲ್ಗೆ ಹೋಗ್ತಾಯಿದ್ದೀವಿ. ಇಲ್ಲಿ ಯಾವುದೇ ರೋಡ್ ಇರಲ್ಲ, ಯಾವ್ದು ಗಾಡಿ ಹೋಗಲ್ಲ, ಕಾರ್ ಹೋಗಲ್ಲ, ಕಾಲ್ದಾರಿ ಇದು ರೋಡಲ್ಲಿ ಮಾತ್ರ ಹೋಗ್ಬೇಕು ನಡ್ಕೊಂಡು. ಕಾಡೊಳಗೆ ಹೋಗ್ಬೇಕು. ಅದು ಬನ್ನೇರುಘಟ್ಟ ಕಾಡಲ್ಲಿ ಎಲ್ಲ ಕರಡಿ, ಚಿರತೆ, ಆನೆ ಎಲ್ಲ ಜಾಸ್ತಿ ಇದೆ ಈ ಕಡೆ. ಧೈರ್ಯ ಮಾಡಿ ನಾವು ಹೋಯ್ತೀವಿ. ನಾವು ಒಬ್ಬನೇ ಹೋಗಕ್ಕೆ ಭಯ ಅಂತ ನನ್ನ ಜೊತೆ ಇಬ್ಬರನ್ನೂ ಕರ್ಕೊಂಡು ಹೋಗ್ತೀವಿ. ಪ್ರಾಣಿಗಳೆಲ್ಲ ಇರೋದು ಇಲ್ಲಿ.
ಇರುತ್ತೆ.
ಒಂದಿನ ಸಿಗ್ಲಿಲ್ಲ ನಿಮಗೆ?
ಹಾಂ, ನಮಗೆ ಸಿಗ್ತಾ ಇರುತ್ತೆ. ನಾವು ಆಯ್ ಬಾಯ್ ಮಾಡಿ ಕಳಿಸ್ಬಿಡ್ತೀವಿ.
ಏನು ಮಾಡಲ್ವೇ?
ಏನು ಮಾಡಲ್ಲ, ಮುದ್ದು ಮಾಡ್ತೀವಲ್ಲ, ಹೋಗ್ಬಿಡ್ತೀವಿ.
ಡೇಂಜರ್ ಏನಿಲ್ಲ ತಾನೇ?
ಆನೆ ಅವಾಗ ಕಾಣಿಸ್ತಿದ್ದ, ಇವಾಗಿಲ್ಲ.
ಅಲ್ಲಿಂದ ಕಾಣಿಸ್ತದೆ ಆ ಕಡೆ ಪ್ರಾಣಿಗಳು ಯಾವ್ಯಾವ.
ಈ ರೋಡ್ ಕ್ಲೋಸ್ ಮಾಡ್ಬಿಟ್ಟಿರ್ತಾನೆ.
ಇಲ್ಲ, ಹಿಂಗೆ ಹೋಗ್ಬೋದು.
ಹಿಂಗ್ ಹೋಯ್ತಿದೆ.
ಹಿಂಗೆಲ್ಲ ಹೋಗ್ಬೋದು ದೇವಸ್ಥಾನ ನೋಡಿ ಈ ಕಾಡಲ್ಲಿ.
ಹಾಂ,
ಯಾರು ಏನು ಕೇಳಲ್ವಾ? ಇನ್ನೇ ಹಾಂ.
ಹಂಗಾದ್ರೆ ಗಾಡಿಯಲ್ಲೇ ಬರುತ್ತೆ. ಅಲ್ಲಿ ಆ ಕಡೆ ದೇವಸ್ಥಾನ
ಪ್ರಾಣಿಗಳು ಇರುತ್ತೆ ಕಾಣ್ತದೆ, ಆದ್ರೆ ಇವಾಗ ಕಾಣಿಸ್ತಿಲ್ಲ.
ಸಾಯಂಕಾಲ ಟೈಮಲ್ಲಿ ಕಾಣಿಸ್ತದೆ.
ಆ ಕಡೆ ಸೈಡಲ್ಲೆಲ್ಲ ಕಾಣಿಸ್ತಾ ಇರ್ತವೆ ಅವು ಇವು. ನಿಮ್ ಭಯ ಬರಂಗಿದ್ರೆ ನೀವ್ ಯಾಕಣ ಇದೆಲ್ಲ ವಿಡಿಯೋ ಮಾಡ್ಕೊಂಡ್ ಬರ್ತೀರಾ?
ಅಲ್ಲ, ಈಗ ನಮ್ಮ ಕಡೆ ಆದರೆ ನಮ್ಮ ಚನ್ನಪಟ್ಟಣ ಕಡೆ ಯಾವುದೇ ಬೆಟ್ಟ ಆದರೂ ಎಲ್ಲ ಕಡೆ ಸುತ್ಕೊಬತ್ತೀನಿ. ಆ ಕಡೆ ರೂಢಿ ಇದೆ.
ಹೌದೌದು
ಬನ್ನೇರುಘಟ್ಟ ಹೊಸ ಇದು. ಈಗ ನಿಮ್ಗೆ ಗೊತ್ತಿರ್ತದೆ, ನೀವು ಓಡಾಡಿ ಓಡಾಡಿ.
ಹೌದು.
ನಮ್ಗೆ ಹೆಂಗೆ ಗೊತ್ತಿರ್ತದೆ ನಿಮ್ಮ ಸೇಫ್ಟಿಯಲ್ಲಿ ಏನು ಎಲ್ಲೋದ್ರೆ ಹೆಂಗೆ ಹೋಗ್ಬೇಕು ಎಲ್ಲ ಗೊತ್ತಿರ್ತದೆ ನಿಮಗೆ. ತುಂಬಾ ನಡಿಬೇಕು, ಇನ್ನೂ ನಡಿಬೇಕು. ಇನ್ನೂ ಎಷ್ಟು ಕಿಲೋಮೀಟ್ರ್ ಅಣ್ಣ?
ಅಣ್ಣ ಒಂದು ಅರ್ಧ ಕಿಲೋಮೀಟ್ರ್ ಅಣ್ಣ, ಅಷ್ಟೇ ದೂರ ಏನಿಲ್ಲ, ಇಲ್ಲೇ.
ಇನ್ನೂ ಅರ್ಧ ಕಿಲೋಮೀಟ್ರ್ ನಡ್ಕೊಳ್ಬೇಕಂತೆ. ಈಗ ಒಂದು ಅರ್ಧ ಕಿಲೋಮೀಟ್ರ್ ಬಂದಿದ್ದೀವಾ?
ಹಾಂ, ಅರ್ಧ ಕಿಲೋಮೀಟ್ರ್ ಬಂದಿದ್ದೀವಿ ಅಣ್ಣ.
ಹಾಂ, ಈಗ ಒಂದು ಅರ್ಧ ಕಿಲೋಮೀಟ್ರ್ ಬಂದಿದ್ದೀವಿ. ಇನ್ನು ಅರ್ಧ ಕಿಲೋಮೀಟ್ರು ಹೋಗಬೇಕು. ನಾನು, ನಮ್ಮ ಅಣ್ಣ ಮತ್ತು ನನ್ನ ಜೊತೆ ಇಬ್ಬರು ಬ್ರದರ್ಸ್ ಬರ್ತಾಯಿದ್ದಾರೆ. ಅವ್ರು ಯಾವಾಗಲೂ ಹೋಗ್ತಾರೆ. ನಂದು ಫಸ್ಟ್ ಟೈಮು, ಹಾಗಾಗಿ ನಾನು ಅವ್ರ ಜೊತೆ ಹೋಗ್ತಾಯಿದ್ದೀನಿ. ಒಂದು ಸತಿ ಎಕ್ಸ್ಪೀರಿಯೆನ್ಸ್ ಆಗೋ ಗಂಟ ಆಮೇಲೆ ಆಟೋಮೆಟಿಕ್ ಒಬ್ಬರೇ ಹೋದ್ರೆ ಏನು ಭಯ ಆಗಲ್ಲ. ನೋಡಿ, ಯಾರು ಕನ್ಫ್ಯೂಸ್ ಆಗಬೇಡಿ. ಈ ದಾರಿ ಅಲ್ಲ, ಈ ದಾರಿಯಲ್ಲಿ ಹೋಗಬೇಕು. ಯಾರು ಹೋಗ್ಬೇಡಿ. ಇದು ಗೇಮ್ ರೋಡ್, ಇದು ದೇವಸ್ಥಾನಕ್ಕೆ ಹೋಗೋ ರೋಡು. ಎಲ್ಲ ಹತ್ತಿ ಹೋಗ್ಬೇಕು. ಏನು ಜೋಡಿಸೋದು ಇವನ?
ಅಣ್ಣ ಅವರು ಆಚೆ ಅಣ್ಣ, ಇದೇನೋ ಅವ್ರ ಮನೆ ಗಿನೆ ಅದು ಈ ಥರದ್ದು.
ಏನು ಜೋಡಿಸೋದು? ಆ ಥರ ಕಳ್ಳು ಜೋಡಿಸಿದ್ರೆ ಮನೆ ಕಟ್ದಂಗೆ.
ಹಾಂ, ಆ ಥರ ಇದ್ರಂತದ್ದು ಅಲ್ಲಿಂದ ಮುಂದೆ ದೊಡ್ಡದಾಗೈತೆ.
ಹಾಂ, ಅದು ಏನೋ ಏಳು ಸುತ್ತಿನ ಕೋಟೆ ಅಲ್ಲೇ.
ಹಾಂ, ಸುತ್ತಾಡ್ಕೊಂಡ್ ಬರೋದೈತೆ ಅಣ್ಣ.
ಹೌದಾ?
ಈ ಟೈಮಲ್ಲಿ ಇದೆಲ್ಲ ಬಿಸಿಲು ಟೈಮು. ಈ ಟೈಮಲ್ಲಿ ಅಷ್ಟೊಂದು ಹೆಂಗೆ ಗ್ರೀನ್ರಿ ಎಲ್ಲ ಇರೋಲ್ಲ, ಎಲ್ಲ ಒಣಗೋಗಿರ್ತದೆ. ಆದರೆ ಇವಾಗ ಒಂದು ರೇಂಜ್ಗೆ ಒಂದು ಹಸ್ರ ಐತೆ ನೋಡಿ. ಇಲ್ಲ ಸಿಕ್ಕಾಪಟ್ಟೆ ನಾವು ಎಲ್ಲೆಲ್ಲಿ ಹೋಯ್ತಾ ಇರ್ತೀವಿ ಬಂಡೆ ಸಿಗ್ತದೆ, ಅಲ್ಲೆಲ್ಲ ನೋಡಿ ಕಲ್ಲುಗಳು ಕಟ್ಟವ್ರೆ, ಈ ಥರ ಕಲ್ಲುಗಳು ಜೋಡಿಸಿರ್ತಾರೆ. ಎಲ್ಲ ಮರ ಎಲ್ಲ ಒಣಗೋಗವೆ. ಫೈನಲಾಗಿ ದೇವಸ್ಥಾನ ಹತ್ರ ಬಂದು ಇದೆ ನೋಡ್ರಿ, ಕಾಡು ಮಧ್ಯದಲ್ಲಿರೋ ಹಿಡನ್ ಪ್ಲೇಸ್ ಯಾವ ಥರ ಇದೆ ನೋಡಿ. ಇದೇನೆ ದೇವಸ್ಥಾನ, ಇದೆ ಕಲ್ಯಾಣಿ. ಈ ನೀರಲ್ಲಿ ಸ್ನಾನ ಮಾಡಿದ್ರೆ ಚರ್ಮದ ರೋಗ ಎಲ್ಲ ವಾಸ ಆಯ್ತದೆ ಅಂತ ಅವಾಗಿನವ್ರು. ಇದೇ ನೀರಲ್ಲ ಸ್ನಾನ ಮಾಡಿ ಚರ್ಮದ ರೋಗ ವಾಸ ಆಗೋದು. ಇಲ್ಲಿ ನೋಡಿ ನಮ್ಮ ಬಾಸು
ಫಸ್ಟ್ ಆಂಜನೇಯ ಸ್ವಾಮಿ ದರ್ಶನ ಮಾಡಿ.
ಅಷ್ಟು ಆಂಜನೇಯ ಸ್ವಾಮಿ ದೇವಸ್ಥಾನ ಮಾಡ್ಕೊಂಡೇ ಆಮೇಲೆ ದೇವಸ್ಥಾನಕ್ಕೆ ಹೋಗ್ಬೇಕು. ಇದರೊಳಗೆ ಆಂಜನೇಯ ಸ್ವಾಮಿ ಸ್ಟ್ಯಾಚು ಐತಂತೆ, ಕಾಣಿಸ್ತೈತಾ ನೋಡಿ. ಇದರೊಳಗೆ ಆಂಜನೇಯ ಸ್ವಾಮಿದು ಶಿಲೆ ಇದೆಯಂತೆ ಇದರಲ್ಲಿ. ಇವಾಗ ಏಳು ಸುತ್ತಿನ ಕೋಟೆ ಹತ್ರ ಹೋಗ್ತಾ ಇದೀವಿ. ಜಮಾನದಲ್ಲಿ ಪುರಾತನದವರು ಕಟ್ಟಿರುವಂಥ ಕೋಟೆ ಅದು. ಒಂದು ಸತಿ ಆ ಕೋಟೆ ಒಳಗೆ ಹೋದರೆ ಮತ್ತೆ ವಾಪಸ್ ಈಚೆ ಬರೋಕ್ಕಾಗಲ್ಲ, ತುಂಬ ಕಷ್ಟ. ಆ ಕೋಟೆ ಹತ್ರ ಇವಾಗ ನಾವು ಹೋಗ್ತಾ ಇದೀವಿ. ಇದು ಸ್ವರ್ಣಮುಖಿ ದೇವಸ್ಥಾನ. ಈ ದೇವಸ್ಥಾನ ಮುಗಿಸ್ಕೊಂಡು ಹಾಗೆ ಬಂಡೆ ಹತ್ಕೊಂಡು ಇನ್ನೂ ಮೇಲೆ ಇನ್ನೂ ಒಂದು ದೇವಸ್ಥಾನ ಐತೆ. ಆ ಮುಂದೆ ದೇವಸ್ಥಾನ ಹತ್ರ ನೀವು ಹೋಗ್ತೀವಿ. ಹಳೆ ಕಾಲದ ಮನೆ, ಸ್ವಾಮೀಜಿಗಳ್ದು ಮನೆ, ಸ್ವಾಮೀಜಿಗಳ್ದಲ್ಲ ಮನೆ ಅದು.
ಸ್ವಾಮೀಜಿಗಳು
ಹಿಂಗೆ ನೀರು ಸೇರ್ಕೊಂಡು ನೀರು ಕುಡಿತೀರಿ ಬಾವಿಲಿ.
ಇವಾಗಲೂ ಕುಡಿಯೋ ನೀರೇ
ಕಾಣಿಸ್ತಿದೆ ನಿಮಗೆ ಇಲ್ಲಿ ಬಾವಿ ನೀರನ್ನ. ಇಲ್ಲಿ ನೋಡಿ, ಇಲ್ಲೆಲ್ಲ ಎಷ್ಟು ಕಲ್ಲು ಜೋಡಿಸವ್ರೆ. ನಾವು ಒಂದ್ಸತಿ ಟ್ರೈ ಮಾಡೋಣ, ಏಳು ಸುತ್ತಿನ ಕೋಟೆ ಒಳಗೆ ಹೋದ್ರೆ ಬರುವುದಾ ಇಲ್ವಾ ಅಂತ. ಬನ್ನಿ ಹೋಗೋಣ.
ನೋಡಿ ಬಂದ ಇವಾಗ ಇತ್ತತ್ರಕ್ಕೆ ನೋಡಿ, ಇದೆಲ್ಲ ಸುತ್ಕೊಂಡು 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 ಇಲ್ಲಿ ಬಂದರೆ ಈ ಜಾಗ ಬರ್ತೀವಿ ನೋಡಿ. ಇದೇನದು ಈಗ ನಾವು ಹೋಯ್ತಿರೋ ಜಾಗದಲ್ಲಿ ಒಂದು ಬಂಡೆ ಇದೆಯಂತೆ. ಇವರು ಯಾವಾಗ ಓಡಾಡ್ತಾರಲ್ಲ, ಇವ್ರು ಹೇಳಿದ್ರು ಆ ಬಂಡೆ ಹತ್ರ ನಿಂತ್ಕೊಂಡ್ರೆ ಪ್ರಾಣಿಗಳು ಕಾಣಿಸ್ತಾವಂತೆ. ಇದೆಲ್ಲ ಎಲ್ಲ ನೀಲಗಿರಿ ತೋಪು, ಎಲ್ಲ ಸುತ್ತ ಕಾಡಿದು. ಇಲ್ಲೂ ಸುಮಾರು ಜನ ಜೋಡ್ಸವ್ರೆ ಕಲ್ಲುಗಳು ನೋಡಿ. ಎಲ್ಲ ನೋಡ್ತಾ ಇರೋದು ನೀವು ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ತಾ ಇರಲ್ಲ ಎಲ್ಲ ಈ ಥರ ಕಲ್ಲುಗಳನ್ನ ಸುತ್ತ ಕೋಟೆ ಥರ ಕಟ್ಟಿ ಇಲ್ಲ ಜೋಡಿಸಿರ್ತಾರೆ. ಇಲ್ಲ ನೋಡ್ರಿ, ಇವಾಗ ವಾಪಸ್ ಹೋಯ್ತಿದ್ದೀವಿ, ಬಂದಾರಿ ಹೋಗ್ತಿದ್ದೀವಿ ಈಗ ವಾಪಸ್ಸು. ಹ್ಞೂ,
ಸಾಯಂಕಾಲ ಟೈಮಲ್ಲಿ ನೋಡ್ಬೇಕು, ಅಲ್ಲೇ ನಿಂತಿರ್ತೇವೆ
ಅಲ್ಲೆಲ್ಲ ಸಾಯಂಕಾಲ ಟೈಮಲ್ಲೇ ಒಂದು 4 ಗಂಟೆ 5:30ಯಿಂದ ಸ್ಟಾರ್ಟು ಬಂದು ನಿಂತ್ಕೊಂಡು ಹೋಯ್ತವೆ.
ಇಲ್ಲಿ ಸರ್ ಅವ್ರು ಮುಂದೆ ಆಕ್ಟಿವಿಟಿ ಕಾಲೋನಿ ಅಂತಿದೆ, ಅಲ್ಲಿ ಕಾಂಪೌಂಡ್ ಅಲ್ಲಿ ಇದೆ, ಅಲ್ಲಿ ಹತ್ತಿದ್ರೆ ಇವಾಗ ಬಿ ಜಿಂಕೆ ತರ ಅದೆಲ್ಲ ಕಾಣಿಸುತ್ತೆ. ಮತ್ತೆ
ಇನ್ನೊಂದು ನಾಯಿ ಇನ್ನೊಬ್ರದ್ದು ಚಿರತೆ ಎತ್ಕೊಂಡು ಹೋಗ್ಬಿಟ್ಟದು ನಾಯಿನ.
ನಿಮ್ಮ ಮನೆ ಗಂಟೆ ಬೆಲ್ಲ ಬಂದು ಚಿರತೆ ನಾಯಿ ಹಿಡ್ಕೊಯ್ತವೆ. ಹಾಂ,
ಆದರೆ ಅಲ್ಲಿ ಮೇಲ್ಗಡೆ ಹೋಗಿ ನೋಡಿದ್ರೆ, ನಾವು ಕಾಡಿಗೆ ಹೋಯ್ತೀವಲ್ಲ, ಮೇಲ್ಗಡೆ ಹೋಗಿ ನೋಡಿದ್ರೆ ಕತ್ತು ಮಾತ್ರ ಬಿಟ್ಟೈತೆ ಅಷ್ಟೇ.
ಹ್ಞೂ, ಫಾರೆಸ್ಟ್ ಅವ್ರಿಗೆ ಏನು ಹೇಳಿಲ್ಲ ನೀವು?
ಹೇಳಿದ್ವಿ, ಅವ್ರೇನು ಮಾಡ್ತಾರೆ ಹೇಳಿ?
ಬಂದರೆ ಇವತ್ತು ನಾವು ಯಾವತ್ತು ಹೇಳಿರ್ತೀವಿ ಅವತ್ತು ಬಂದು ಬೋನ್ ಮಡಗ್ತಾರೆ ಅಂದರೆ ಅವತ್ತು ಲಾಸ್ಟ್ ಮತ್ತೆ ಇನ್ನು ಆ ಜಾಗಕ್ಕೆ ಬರೋದಿಲ್ಲ, ವಿಸಿಟ್ ಹಾಕಲ್ರು.
ಬರಲ್ಲ ಬರಲ್ಲ ಅಣ್ಣ, ಅವ್ರು ಬರಲ್ಲ, ರಿಟರ್ನ್ ಬರಲ್ಲ ಅವ್ರು.
ಚಿರತೆ ಗಿರ್ತೆ ಬೋನ್ ಮಡಗ್ಮೇಲೆ ಒಂದು ದಿವಸ ಮಡಗ್ತೀನಿ ಅಂದರೆ ಇನ್ನೊಂದು ದಿವಸ ಬಂದು ನೋಡ್ಕೋಬೇಕಲ್ಲಿ. ಹತ್ರ ಬಂದು ಎಲ್ಲ ನೋಡ್ರಿ, ಎಲ್ಲ ರೈಲ್ವೆ ಬ್ಯಾರಿಕೇಟು, ಆನೆಗಳು ಇಲ್ಲಿಂದ ಇದು ಬೌಂಡ್ರಿ, ಇದು ಬನ್ನೇರುಘಟ್ಟ ಬೌಂಡ್ರಿ, ಇಲ್ಲಿಂದ ಆನೆ ಆಚೆಗೆ ದಾಟ್ಬಾರ್ದು ಸಿಟಿಗೆ ಅಂತ ಇದೆಲ್ಲ ಹಿಂಗೆ ಹಾಕೋರಿ ನೋಡ್ರಿ. ಇವಾಗ ಅಲ್ಲಿಂದ ಬಂದು ನಾಲ್ಕು ಜನನೂ ಜ್ಯೂಸ್ ಕುಡಿತದ. ಸರಿ ಅಣ್ಣ, ಬರೋದಾ? Thanks, bye. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬನ್ನೇರುಘಟ್ಟ ಎಂಟ್ರಿ.
ಇದೆಲ್ಲ ಇದೇನಪ್ಪ ಅಂದರೆ, ಇದು ಹೊಸ್ದಾಗೆ ಆನೆ ಈಗ ರೋಡ್ ಕ್ರಾಸ್ ಮಾಡ್ತಾ ಇದೆ ಅಂದರೆ, ಈ ಲೆವೆಲ್ಗೆ ಆನೆ ಬರ್ತದೆ ಅಂದರೆ, ಅದು ಅಲ್ಲಿ ರೆಡ್ ಲೈಟ್ ಕವರ್ ಆದಾಗ ಆನೆ ಆವಾಗ ಸೌಂಡ್ ಮಾಡ್ತಾ ಇದು. ಸೌಂಡ್ ಮಾಡಿದಾಗ ಇಲ್ಲಿ ಬರ್ತಾ ಇರೋ ಆನೆ ಹಂಗೆ ವಾಪಸ್ ಹೋಯ್ತದೆ. ಜಾಸ್ತಿ ಇಲ್ಲಿರೋದು ಒಳ್ಳೇದಲ್ಲ. ಹೋಗೋಣ ಬನ್ನಿ, ಇಲ್ಲ ನಿಲ್ಲಿಸ್ಬಾರ್ದು, ಆನೆಗಳು ಬರ್ತವೆ ಜಾಸ್ತಿ. ನೋಡಿ, ಹೋಗೋಣ ಹೋಗೋಣ ಬನ್ನಿ. ನೋಡಿ, ಇಲ್ಲಿಗೆ ಎಂಡ್ ಆಗುತ್ತೆ ಇದು. ಅಂದರೆ ಇದು 700 ಮೀಟ್ರ್ 800 ಮೀಟ್ರ್ ಅಷ್ಟೇ ಇರೋದು ಈ ಕಾಡು. ಈ ಕಡೆ ಸೈಡು ಇದು ಕಗ್ಗಲಿಪುರ ಮತ್ತು ಬನ್ನೇರುಘಟ್ಟ ಹೋಗೋ ಮಾರ್ಗದಲ್ಲಿರೋದು. ಇಲ್ಲಿ ನೋಡ್ರಿ, ಆನೆಗಳು ಓಡಾಡ್ತಾ ಇರ್ತವೆ, ಕ್ರಾಸ್ ಮಾಡ್ತಾ ಇರ್ತವೆ. ನಿಧಾನಕ್ಕೆ ಹೋಗಿ, ಪಾರ್ಕಿಂಗ್ ಎಲ್ಲೂ ಮಾಡಬಾರ್ದು, ಎಲ್ಲ ಈ ಥರ ಇರ್ತದೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ತುಂಬ ಅಡ್ವೆಂಚರ್ ಆಗಿತ್ತು, ಚೆನ್ನಾಗಿತ್ತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಲಿ ಅಂದರೆ ಡಿಸ್ಲೈಕ್ ಮಾಡಿರಿ. ಮಾಡೋದನ್ನ ಮಾತ್ರ ಮರಿಬೇಡಿ. ಬಾಯ್.